ಅಯೋಧ್ಯೆಯ ಶ್ರೀರಾಮನಿಗೆ ಯಾಕೆ ದೇಣಿಗೆ ಕೊಡಬೇಕು ಅಂತ ನಮ್ಮ ಮುಖ್ಯಮಂತ್ರಿಯವರು ಕೇಳ್ತಾರೆ. ನಾನು ನಮ್ಮೂರಿನ ರಾಮನಿಗೆ ಕೊಡ್ತೀನಿ ಅಂತ. ಅದೇ ಮಾತನ್ನ ನೀವು ಮೆಕ್ಕಾಕ್ಕೆ ಮದೀನಾಕ್ಕೆ ಯಾಕೆ ಹೋಗ್ತೀರಿ, ನಿಮ್ಮ ಊರು ಕೇರಿ ಎಲ್ಲ ಕಡೆ ಮಸೀದಿ ಇದೆ ಅಂತ ಸಿದ್ದರಾಮಯ್ಯನವರು ಹೇಳ್ತಾರ? ಹೇಳ್ತಾರ? ಹೇಳಿದ್ ಕೇಳಿದ್ದೀರಾ? ಚಾಲೆಂಜ್ ಹಾಕ್ತೀರಾ? ಜೆರೂಸಲೇಂ ಬೆತ್ಲೆಹೇಮಿಗೆ ಯಾಕೆ ಹೋಗ್ತೀರಿ ಅಂತ ಸಿದ್ದರಾಮಯ್ಯನವ್ರನ್ನ ಸಿದ್ದರಾಮಯ್ಯನವ್ರು ಯಾರಿಗಾದ್ರೂ ಕೇಳ್ತಾರ? ಸಿದ್ದರಾಮಯ್ಯನವರಿಗೆ ನಾವು ಯಾರಿಗಾರು ಚಾಲೆಂಜ್ ಹಾಕಬಹುದಾ? ಚಾಲೆಂಜ್ ಅನ್ನು ಅವರು ತೆಗೆದುಕೊಳ್ತಾರ? ಅಯೋಧ್ಯೆಯ ರಾಮ, ಅಯೋಧ್ಯೆಯ ಜನ್ಮಸ್ಥಾನ ಇದೆಯಲ್ಲ, ರಾಮನ ಜನ್ಮಸ್ಥಾನ ಅದು ಒಂದೇ ಇರೋದು. ನಮ್ಮ ನಮ್ಮ ಊರುಗಳಲ್ಲಿ ಇರ್ತಕ್ಕಂತಹ ರಾಮ ಮಂದಿರಗಳು ಆ ರಾಮ ಮಂದಿರದ ಪ್ರತೀಕ. ಗಂಗಾ ನದಿ ಅಲ್ಲಿರೋದು ಮಾತ್ರ ಗಂಗಾ ನದಿ. ನಮ್ಮ ಒಬ್ಬ ದಿವಂಗತ ಸಾಹಿತಿ ಒಂದು ಮಾತನ್ನ ಹೇಳಿದ್ರು, ನೆನ್ಪು ಮಾಡ್ಕೋಬೇಕು ಈ ಸಂದರ್ಭದಲ್ಲಿ. ಅವ್ರು ಇವತ್ತಿಲ್ಲ. ಅವರು ಸಾಯುವ ಮೊದಲು ಹೇಳಿದ್ರು, ನಮ್ಮ ಕೊಪ್ಪಳದ ಹಿರೇಹಳ್ಳದ ನೀರು ಒಂದೇ, ಗಂಗಾ ನದಿಯ ನೀರು ಒಂದೇ. ಯಾಕೆ ಇದು ಈ ಮಾತನ್ನ ಇವರು ಹೇಳ್ತಾರೆ ಅಂದ್ರೆ, ನಮ್ಮ ಸ್ವಾಭಿಮಾನವನ್ನ ಮೆರೆಸ್ ಮರೆಸ್ಬೇಕು, ನಮ್ಮ ಅಸ್ಮಿತೆಯನ್ನ ಮರೆಸ್ಬೇಕು, ಆಗ ಮಾತ್ರ ನಮ್ಮ ಬೇಳೆ ಬೇಯುತ್ತೆ ಅಂತ. ನಮಗೆ ಕಾಶಿ ಯಾಕೆ ಬೇಕು ಅಂದ್ರೆ, ಅವರಿಗೆ ಮೆಕ್ಕಾ ಮಸೀದ ಮೆಕ್ಕಾ ಮದೀನಾ ಇದ್ರೆ, ಜೆರೂಸಲೇಂ ಬೆತ್ಲೆಹೇಮ್ ಇದ್ರೆ, ಇಡೀ ಪ್ರಪಂಚದ ಹಿಂದೂಗಳಿಗಿರ್ತಕ್ಕಂಥ ಒಂದೇ ಒಂದು ದೇಶ ಯಾವುದು? ಭಾರತ. ಒಂದೇ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಂದ್ರೆ ಯಾವುದು ಅಂತಂದ್ರೆ ಅದು ಕಾಶಿ, ಮಥುರಾ, ಅಯೋಧ್ಯ. ಇದ್ರ ಬಿಟ್ರೆ ಬೇರೆ ಇರೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ದಾಸ್ಯ ಉಳಿಸ್ಕೊಳ್ಬೇಕಾ? ಆ ದಾಸ್ಯದ ಸಂಕೋಲೆಯನ್ನ ತೊಡೆದು ಹಾಕೋದಕ್ಕೆ ಸ್ವಾತಂತ್ರ್ಯ ಬಂದ ನಂತರ ನಾವು ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಕಾಯಬೇಕಾಯ್ತು. ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ಬಳಿಕವೂ ನಾವು ಅದನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ನಾವು ಹೇಳ್ತೀವಿ ಕೋರ್ಟು, ನ್ಯಾಯ, ಸಂವಿಧಾನ ಎಲ್ಲ ಹೇಳ್ತೀವಿ. ಆದ್ರೆ ಅದೇ ಸಂವಿಧಾನದ ಆಧಾರದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ರೆ ಆ ತೀರ್ಪನ್ನು ನಾವು ಧಿಕ್ಕರಿಸ್ತೀವಿ. ಹಾಗಾದ್ರೆ ಸುಪ್ರೀಂ ಕೋರ್ಟಿಗೆ ತೀರ್ಪನ್ನ ಕೊಡಬೇಕಾದ್ರೆ, ಬಹುಮತದ ತೀರ್ಪನ್ನ ಕೊಡಬೇಕಾದ್ರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಸ್ಥಾನದಲ್ಲಿ ಮಂದಿರವನ್ನ ಯಾಕೆ ಕಟ್ಟಬೇಕು ಅನ್ನೋದು ಅವರಿಗೆ ಗೊತ್ತಿರ್ಲಿಲ್ವಾ? ಹಾಗಾದ್ರೆ ಇತಿಹಾಸ ಸಂಶೋಧನೆ ಏನು ಹೇಳ್ತು, ಉತ್ಖನನ ಏನು ಹೇಳ್ತು, ಇದನ್ನ ಯೋಚನೆ ಮಾಡೋದು ಬೇಡವಾ? ನಾವು ಕೇವಲ ಬ್ರಿಟಿಷರ ವಿರುದ್ಧ ಮಾತ್ರ ಮಾತಾಡ್ತೀವಿ. ಅವರು ನಮ್ಮನ್ನ ಆಕ್ರಮಿಸಿದ್ರು, ಅವರು ನಮ್ಮನ್ನ ಆಳಿದ್ರು, ಅದು ದಾಸ್ಯದ ಸಂಕೇತ ಅಂತ. ಹಾಗಾದ್ರೆ ಮೊಘಲರು ನಮ್ಮನ್ನ ಆಳಿದ್ದು ದಾಸ್ಯದ ಸಂಕೇತ ಅಂತ ಅನ್ಸೋದಿಲ್ವಾ ನಮ್ಗೆ? ಬಾಬರ್ ನಮ್ಮ ಮೇಲೆ ಆಕ್ರಮಣ ಮಾಡದ, ನಮ್ಮ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ಮಂದಿರವನ್ನ ಕೆಡಗಿ ಅಲ್ಲಿ ತನ್ನ ಧರ್ಮದ ಸಂಕೇತವನ್ನ ಇಟ್ಟ ನಮ್ಮ ದೇವಾಲಯದ ಮೇಲೆ, ನಮ್ಮ ಅಯೋಧ್ಯೆಯ ದೇವಾಲಯದ ಮೇಲೆ, ನಮ್ಮ ಕಾಶಿಯ ವಿಶ್ವನಾಥನ ತಲೆಯ ಮೇಲೆ ಇಟ್ಟ ಅನ್ನೋದು ನಮ್ಗೆ ಅದು ದಾಸ್ಯದ ಸಂಕೇತ ಅಲ್ವಾ? ಸ್ವಾತಂತ್ರ್ಯ ಬಂದ ಬಳಿಕವೂ ಇವತ್ತಿಗೂ ನಾವು ಬ್ರಿಟಿಷ್ ಹೆಸರುಗಳನ್ನ ಇಟ್ಕೊಳ್ತೀವಿ ನಮ್ಮ ಪಾರ್ಕ್ಗಳಿಗೆ, ನಮ್ಮ ರಸ್ತೆಗಳಿಗೆ. ಯಾಕೆ ಅಂದ್ರೆ ನಮ್ಮನ್ನ ದಾಸ್ಯಕ್ಕೆ ತಳ್ಳಬೇಕು ಅಂತ.
ನಮಗೆಲ್ಲರೂ ಅಂತ, ಎಲ್ಲರೂ ಒಂದೇ ಅಂತ ಇವತ್ತು ನಮಗೆ ಉಪದೇಶವನ್ನು ಮಾಡ್ತಿದ್ದಾರೆ. ನಾವು ಎಚ್ಚರಿಕೆಯಿಂದ ಇರಬೇಕು. ರಾಮ ಮಂದಿರ ಇದು ಕೇವಲ ಪೂಜಾ ಸ್ಥಾನ ಅಲ್ಲ, ಇದು ರಾಷ್ಟ್ರ ಮಂದಿರ. ಮುಂದೆ ಸಹಸ್ರ ವರ್ಷಗಳ ಕಾಲ ನಮ್ಮ ಹೃದಯದಲ್ಲಿ ರಾಷ್ಟ್ರೀಯತೆಯ, ಧರ್ಮದ, ಸಂಸ್ಕೃತಿಯ, ಭಾರತೀಯ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ನಮ್ಮ ನೆನಪು ಮಾಡ್ಕೊಳ್ಬೇಕು. ಜನವರಿ ಇಪ್ಪತ್ತೆರಡು ಇನ್ ಮುಂದಿನ ಸಹಸ್ರ ವರ್ಷಗಳ ಕಾಲ ಭಾರತ ಜಗದ್ಗುರು ಆಗಬೇಕು ಅಂತ ಹೇಳ್ತೀವಲ್ಲ, ಅದರ ಪ್ರಾಣ ಪ್ರತಿಷ್ಠೆಯನ್ನು ನಾವು ಮಾಡ್ತಾ ಇದ್ದೀವಿ. ಅಯೋಧ್ಯೆಯ ಮೂಲಕ ಮತ್ತೊಮ್ಮೆ ಇಡೀ ದೇಶದಲ್ಲಿ ಸ್ವಾತಂತ್ರ್ಯದ, ಸ್ವಾಭಿಮಾನದ, ಸಂಸ್ಕೃತಿಯ ಜಾಗೃತಿಗೆ ನಾವು ಬುನಾದಿಯನ್ನು ಹಾಕ್ತಾ ಇದ್ದೀವಿ. ಅದೊಂದು ಸಂಕೇತ ಮಾತ್ರ ನಮಗೆ. ನಮ್ಮ ಊರುಗಳಿರುವಂತಹ ದಾಸ್ಯವನ್ನು ನಾವು ತೊಡೆದು ಹಾಕಬೇಕಾಗಿದೆ. ಅದಕ್ಕೆ ನಮಗೆ ಅಯೋಧ್ಯೆ ಪ್ರೇರಣೆ ಆಗಬೇಕು ಅಂತ ಈ ಹಿಂದೂ ಸಮಾಜೋತ್ಸವದಿಂದ ನಾವು ಆ ಸಂದೇಶವನ್ನು ತೆಗೆದುಕೊಳ್ಳೋಣ. ಜನವರಿ ಹನ್ನೆರಡಕ್ಕೆ ವಿವೇಕಾನಂದರ ಜಯಂತಿ ಬರುತ್ತೆ. ವಿವೇಕಾನಂದ ಜಯಂತಿ ಆದ ಹತ್ತು ದಿನದಲ್ಲಿ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮಚಂದ್ರನಿಗೆ ಪ್ರಾಣ ಪ್ರತಿಷ್ಠೆ ಆಗತ್ತೆ. ಸಹಸ್ರ ವರ್ಷಗಳ ದಾಸ್ಯವನ್ನು ನಾವು ತೊಡೆದು ಹಾಕ್ತಾ ಇದ್ದೀವಿ. ನಾವು ಉತ್ತರವನ್ನ ಕೊಡಬೇಕಾಗಿದೆ. ನಮ್ಮೂರಲ್ಲಿದ್ದಂತಹ ರಾಮ, ಆ ರಾಮನ ನಡುವೆ ಭೇದ, ಲಿಂಗಾಯತರ ನಡುವೆ ಒಕ್ಕಲಿಗರ ನಡುವೆ ಯಾರು ಭೇದವನ್ನ ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಲಿಂಗಾಯತರು ವೀರಶೈವರ ನಡುವೆ ಯಾರು ಭೇದವನ್ನ ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಅವರೇನೆ ಇಲ್ಲಿಯ ರಾಮ ಅಲ್ಲಿಯ ರಾಮನ ನಡುವೆ ಭೇದವನ್ನ ಸೃಷ್ಟಿ ಮಾಡ್ತಾ ಇರುವಂತವ್ರು. ಯಾಕೆ ಅಂದ್ರೆ ದೇಶ ಅಖಂಡ ಆಗಿದ್ರೆ, ಧರ್ಮ ಅಖಂಡವಾಗಿದ್ರೆ, ನಂಬಿಕೆ ಅಖಂಡವಾಗಿದ್ರೆ ಅವರ ಬೇಳೆ ಬೇಯಲ್ಲ. ನಾವು ರಾಮ ಮಂದಿರದ ಜೈಕಾರವನ್ನು ಹಾಕುವಂತ ಸಂದರ್ಭದಲ್ಲಿ, ರಾಮನ ಭಜನೆಯನ್ನ ಮಾಡುವಂತ ಸಂದರ್ಭದಲ್ಲಿ, ರಾಮನಿಗೆ ನಮ್ಮ ನಮ್ಮ ಮನೆಗಳಲ್ಲಿ ದೀಪವನ್ನು ಹಚ್ಚುವ ಸಂದರ್ಭದಲ್ಲಿ ಇದನ್ನ ನೆನಪಿಟ್ಕೊಳ್ಬೇಕು. ನಮಗ್ ಒಳ್ಳೇದಾಗ್ಲಿ, ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ನಮ್ಮ ಸಂತಾನಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋದು ಅಲ್ಲ. ದೀಪ ಹಚ್ಚಿದಾಗ ಈ ಭಾರತದ ಸಂಸ್ಕೃತಿ ಮುಂದಿನ ಸಹಸ್ರ ಸಹಸ್ರ ವರ್ಷಗಳ ಕಾಲ ಹೀಗೆ ತಲೆ ಎತ್ತಿ ನಿಲ್ಲಬೇಕು. ಅದಕ್ಕೋಸ್ಕರ ನಾವು ಈ ಜನವರಿ ಇಪ್ಪತ್ತೆರಡರ ಸಂಜೆ ನಮ್ಮ ಮನೆಗಳ ಮುಂದೆ ದೀಪವನ್ನು ಹಚ್ಚಬೇಕು, ನಮ್ಮ ದೇವಸ್ಥಾನಗಳ ಅಖಂಡ ಜಾಗರಣೆಯನ್ನ ಮಾಡಬೇಕು. ಅದನ್ನ ವಿನಂತಿಯನ್ನ ಮಾಡ್ಕೊಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆಲ್ರಿಗೂ ನಾನು ಮತ್ತೊಮ್ಮೆ ನನ್ನ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಪ್ರಭು ಶ್ರೀರಾಮಚಂದ್ರ ಕಿ, ಭಾರತ್ ಮಾತಾ ಕಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.